ಗಂಗಮ್ಮ ದಾದೆ
ಯಾನೆ ಕಾರಣ
ಇರೇನು ದಾದೆ
ಈರ್ದರ್ಲ ಅಂತೀರು ಈರ್ನ ಇತ್ತಿಜ್ಜಾನ್ ಲಾಗ್ ಲಾಗ್
ಓ ಕಲ್ತೇನೆ ಯಾರು ಯಾರು ಹಾ ನಿಮಗೆ ಗೊತ್ತು.
ಎಡಿಟರ್ ನೀತು.
ಬಾರಿ ಖುಷಿ ಆಡ್ ನಿಕಲ ಸಪೋರ್ಟ್ ಇಂಚನೆ ಇಪ್ಪಾಡು ಎಂಕಲ ಮಿತ್ತು ಅಂಚ ಒಂದು ಬುಕ್ಕದ ಬಂದ್ರೆ.
ದೆತೊನ್ ದೆತೊನ್ ಎಂಕಾಯಿನಾತ್ ಕಾಸ್ ಬರ್ಪಿಲೆಕ ಮಲ್ಪುಲೆ.
ನಮಸ್ಕಾರ ಮಾತ್ರೆಗ್ಲ, welcome to Manish Shetty vlogs. ಪುಚ್ಚೆ ವಿಷಯದಾದ ಪನ್ನಗ ನಿಕ್ಲೇರ್ದಾತ ಎಂಕ್ಲೆ ಒಂಜಿ ಎಂಕ್ ಒಂಜಿ ಬಾರಿ ಖುಷಿತ ವಿಚಾರದಾದ ಪನ್ನಗ ಇನಿ ನಮ್ಮ Manish shetty ವ್ಲಾಗ್ಸ್ ಇರುವತ್ತೈದು ಸಾವಿರ ಜನ ಕಂಪ್ಲೀಟ್ ಆತಂಡು. ಅವು ಪೂರ ನಿಕಲ ಆಶೀರ್ವಾದ ಆತಿನಿ. ನನ್ನ ದುಂಬಗ್ಲ ನಿಕಲ ಒಂಜಿ ಸಪೋರ್ಟ್ ಎಂಕ್ಲೆ ಖಂಡಿತವಾದ್ಲ ಬೋಡು. ಬೊಕ್ಕದಾದ ಪನ್ನಗ ಎಂಕ್ ಎಂಕಲ್ಲ ಲಾಗ್ ಮತ್ತೆ ಎಂಕುಲು ದಿನೊಲ ಪಾಡೊಂದು ಲಾಗ್ ಮತ್ತು ಐದು ನಿಕ್ಲೆ ಏರೆಗಾಂಡ್ಲ ಬೇಜಾರಾದಿತ್ತಂಡ ಸಾರಿ. ಬೊಕ್ಕ ಅವತ್ತಂದೆ ಸುಮಾರು ಜನ ಪನೊಂದಿತ್ತಾರೆ ಒಂಜಿ ಕುಜಲ್ ದೆಪ್ಪುಲೆ ಕುಜಲ್ ದೆಪ್ಪುಲೆ. ಒಂಜಿ ವಿಷಯದಾದ ಪನ್ನಗ ಕೆಲವರಿಗೆ ಒಂಜೊಂಜಿ ಫ್ಯಾಷನ್ ಉಪ್ಪುಂಡು, ಒಂಜಿ ದಾದೆ ಉಗುರು ದೀಪಿನ. ಬೊಕ್ಕ ಕೆಲವರಿಗೆ ಆ ಡ್ರೆಸ್ ಒಂಜಿ ಟ್ರೆಂಡ್ ಉಪ್ಪುಂಡು, ಅಕ್ಲೆ ಬಾರಿ ಇಷ್ಟ ಅಂಚೆ ಪೂರ ಡ್ರೆಸ್ ಮಲ್ತೊಂದು ಬಾರಿ ಖುಷಿ ಆಪುಂಡು. ಅಂಡ ಎಂಕೊಂಜಿದ ಮರ್ಲು ಪನ್ನಗ ಒಂಚೂರು ಕುಜಲ್ ದೀಪಿನ ಒಂದೊಂಜಿ ಒಯ್ಕ್ ಎನ್ನ ಒಂಜಿ ವೈಯಕ್ತಿಕವಾದ ಒಯ್ಕ್ ಯೂಸ್ ಪನ್ನಗ ನಮ್ಮ ಏನ್ ಡ್ರಾಮಾ ಪೋಪೆ ಡ್ರಾಮಾಗ್ ಒಂಚೂರು ಹೆಲ್ಪ್ ಆಪುಂಡು. ಬೊಕ್ಕ ಕಾಮಿಡಿ ಶೋ ಬೊಕ್ಕ ಇತ್ತೆ ಮೂವಿ ಯಾವೊಂದುಂಡು. ಬೊಕ್ಕ ಮೂವಿದ ಬಗ್ಗೆ ಪನೊಡುದಾಂಡ ಧರ್ಮ ಚಾವಡಿ ಆಂಡ್ ಬೊಕ್ಕ ನೆಕ್ಸ್ಟ್ ಸೂಪರಮ್ ಸೋಲ ಎಡ್ಡೆ ಸಪೋರ್ಟ್ ಇತ್ತು ಮಾತೆರ್ನಲ. ನೆಕ್ಸ್ಟ್ ಎಂಕಲ ನೆತ್ತೇರ್ಕೆರೆ ಆಗಸ್ಟ್ ಇಪ್ಪತ್ತೊಂಬತ್ತು ತಾರೀಕು ನೆತ್ತೇರ್ಕೆರೆ ಬರೋದುಂಡು, ಐಕ್ಲ ನಿಕಲ ಸಪೋರ್ಟ್ ಬೋಡು. ಬೊಕ್ಕದ ಒಂಜಿ ಕುರು ಒಂಜಿ ವಿಚಾರದಾನು ಆ ಆ ಕುಜಲ್ದ ವಿಷಯ ಸುಮಾರು ಜನ ಪಂಡರ್ ಹಿಂಗೆ ಅಲ್ಪ ಅಲ್ಪ ತಿಕ್ಕನ ಇಂಜೇರ್ಲ ತಿಕ್ಕಂದು ಇತ್ತಿನ ಅಪಗ ಕುಜಲ್ ಒಂಜಿ ಇತ್ತಿಲ್ಲ ಅಂಚ ಯಾನೊಂಜಿ ಕೊರಿಯ ಐದು ದುಂಬುಲ ಅವರ ಕಮೆಂಟ್ ಬಾರ್ದಿತ್ತೆ ಇಂಚ ಇಂಚ ವಿಷಯ ಅಂದು ಐಡ್ಲ ಏರೆಗ್ಲ ಬೇಜಾರಾದಿತ್ತು ಅಂಡ ಸಾರಿ. ಬೊಕ್ಕದಾದ ಪನ್ನಗ ಇರತ್ತೈದು ಸಾವಿರ ಕಂಪ್ಲೀಟ್ ಆಂಡ್ ನನ್ನ ತುಂಬ ಅಂಚೆನೆ ಪೋಂದುಪ್ಪ ನಿಕಲ್ನ ಸಪೋರ್ಟ್ ಖಂಡಿತವಾದ ಬೋರ್ಡು. ಅಂಚೆನೆ ಒಂಜಿ Subscribe ಮನ್ಪುಲೆ ಅತ್ತು ನನ್ನ ನೆಕ್ಸ್ಟ್ ಇಯರ್ಲ ತೂವನ್ ತೂವೊಂದಿತ್ತಿನಕುಲು ಅವರ ಗಂಟೆ ಕೊಟ್ಟು Subscribe ಮನ್ಪುಲೆ. ಮಸ್ತ್ thanks ಮಾತೆರೆಗ್ಲ. ಬೊಕ್ಕದಾದ ಪನ್ನಗ ಕುಡೊಂಜಿ ವಿಷಯ ಪಂಡೆತ್ತಂಡು ಎಂಕಲ ಈ ಒಂಜಿ ಲಾಗ್ ಅರೇನ್ ತೂವರೆ ಬರಂತ ಈರ್ ಪನ್ನಗ ಉಂತುಲೆ ಎಂಕಲ ಲಾಗ್ ಈತೊಂಜಿ Subscribe ಬರೋದಂಡ ಮೇರೆ ಕಾರಣ ಗಂಗಮ್ಮ ದಾದೆ
ಯಾನೆ ಕಾರಣ
ಅಂಜತ್ತಿ ಅಮ್ಮ. ಈಗ ನಮ್ಮ Manish shetty ವ್ಲಾಗ್ಸ್ ಇರುತ್ತೆ twenty five K what
ನೀನು
twenty five K
twenty five K
ಇರತ್ತೈದು ಸಾವಿರ ಜನ ಆತನು. ಏನಾನು ತೂಪಿನ ಜಾಸ್ತಿ ಇಲ್ಲ ಮೇರೇನು ತೂವಾರ ಬರೋದಿತ್ತೇರು ಇರ ಬಡ ಮಸ್ತ್ ಜನ ಇರೇನ್ ಕೇನುದಿತ್ತೇರಮ್ಮ.
ನಂದು
ಅಲ್ಪ ಅಲ್ಪ ಜ ನಮ್ಮ ಕೆಲ ಫಂಕ್ಷನ್ ಹೋನಾಗ ಇರೇನ್ ಕೇನು ದಾದೆ
ನಂದು ಈರ್ದರ್ಲ ಅಂತೀರು ಈರ್ನ ಇತ್ತಿಜ್ಜಾನ್ ಲಾಗ್ ಲಾಗ್
ಓ ಕಲ್ತೇನೆ ದಾದೆ
ಇತ್ತೆ ಈರಂಜಿ ಲಾಗ್ ಇಜ್ಜ ಬಾರ್ ಲಾಗ್ ಅಪ್ಪುಂಡು ಇರ್ ಲಾಗ್ ಮಲ್ಪುಲೆ.
Vlog English
ಇನ್ಸ್ ಇನ್ಸ್ ರೀಲ್ಸ್
ರೀಲ್ಸ್ ರೀಲ್ಸ್ ಯಾರು ಇಂಗ್ಲೀಷ್ ಅಮ್ಮ ಇಂಗ್ಲೀಷ್
ಇಂಪ್ರೂವ್ ಆತಂತೆ.
ಎಂಪ್ರರ್
ಕ್ರಿಸ್ಟಲ್.
ಸಿಸ್ಪಿಲ್ಲ.
ಇತ್ತೆ ಕೆಲವು ಇತ್ತೆ ಕಲ್ತೆ ನನ್ನ ಇತ್ತೆ ಎಲ್ಲ ಸೀರಿಯಲ್ ಸೇರತ್ತಮ್ಮ.
ಅಂದೆ
ಹ್ಮ್
ಓ ಸೀರೆ
ನಾನಿನ್ನ ಬಿಡಲ್ಲ.
ನಾನಿನ್ನ ಬಿಡಲ್ಲ.
Ten K.
ಹಾಂ
Ten K.
ಹಾಂ ತರ್ತೆ ಕಲ್ದಿರ್ತೆ ಯಾನು ಆ್ಯಕ್ಚುಲಿ ಪಂಡ ಯಾನು ಸೊ ಹಾಂ what
ಅಬ್ರಾಡ್ ಇತ್ತಿನ abroad.
Favourite.
February ಹತ್ತೀರ್ ಆಯ್ತು ನಾನು ಅಂಚನೆ ಇದಾರ ಇಂಗ್ಲೀಷ್ ಪಾತ್ರ ರೆಡ್ಡೆ ಪಾತ್ರ ಇದಾರ ಕುಟುಂಬದಲ್ಲಿ ಪೋಂಡ ಬಾರಿ ಹೋಗೋದು ಇಂಗ್ಲೀಷ್ ಮೋಲ್ನ ಗಂಗನ ಆತ
ಹ್ಮ್ ಹ್ಮ್ ಮುಖ
ದಾದಿ ಅಮ್ಮ
I ಪಾಡ್ದಿರು.
ಇಜ್ಜಿ.
ಹೌದದು.
ಆ ಗೋವಿಂದ ರೇಡಿಯೋ.
ಎಸ್ ಸುಮಾರು ಜನ ಅರೆಗ್ಲ ಫ್ಯಾನ್ಸ್ ಉಲ್ಲೇರ್ಗೆ ಅಮ್ಮ. ಬೊಕ್ಕ ಯಾನ್ ಎನ್ನ ಯೂಟ್ಯೂಬ್ ಏನ್ ಪಾಡ್ನಾಗ ಜಾಸ್ತಿ ಕಮೆಂಟ್ ಪೂರ ಪಾಡೊಂದು ಉಪ್ಪುನಾಗ ಎಂಕ್ ಎಂಕ್ ಜಾಸ್ತಿ ಕಮೆಂಟ್ ಬರ್ಪುಂಡು ಇರೆಗ್ ಬರ್ಪುಂಡು. ಅಂಚ ಒಂಜಿ ನಮ್ಮ ಇರತ್ತೈದು ಸಾವಿರ ಜನ ಆತನಮ್ಮ. ಅಂಚ ಪನ್ಲೆ ಇರೆಗ್ ಎಂಚ ಖುಷಿ ಆವೊಂದುಂಡು ಮಾತೆರೆಗ್ಲೊಂಜಿ ಶುಭಾಶಯ ಪನ್ಲೆ
ಹಾಂ ಮತ್ತು ಶುಭಾಶಯ ಮಾತ್ರ ಇಲ್ಲ.
ಅಂಚತ್ತಿ ಅಲ್ಲ. Thank you ಮಾತೆರ್ಲ ನಿಕಲ ಸಪೋರ್ಟ್ ಇಂಚೆನ ಇಪ್ಪಡು. ಬೊಕ್ಕದಾದ ಪನ್ನಾಗ ವಿಷಯ ನನ್ನ ಯಾನೊಂಜಿ ನಮ್ಮ ಎಂಕಲ ಎಡಿಟರ್ ಯಾನ್ ವಿಷಯದಾದ ಪಂಡ ಯಾನ್ ವ್ಲಾಗ್ಸ್ Manish shetty ವ್ಲಾಗ್ಸ್ ಮಲ್ಪೊಡುಂದಾಂಡ ಕಾರಣ ಕುಡೊಂಜಿ ವ್ಯಕ್ತಿ ಉಲ್ಲೆರ್ ಏರ್ ಬನ್ನಗ ಅರೇನ್ ಯಾನ್ ಅರ್ನಡೆ ಪೋವೊಂದುಲ್ಲೆ ಪೋಪೆ ಅಲ್ಪ ತಿಕ್ಕುವೆರ್. ಯಾನ್ ಇತ್ತೆ ವೀಡಿಯೋ ಪಾಡ್ಯಂದಂಡ ಐತೆ ಒಂಜಿ ಎಡಿಟರ್ ಬೇತೆ ಉಲ್ಲೆರ್ ನಮ್ಮ. ಯಾರು ಯಾರು ಹಾ ನಿಮಗೆ ಗೊತ್ತು.
ಎಡಿಟರ್ ನೀತು.
ಎಸ್ ನಿತಿನ್ ಶೆಟ್ಟಿಗಾರು ಉಲ್ಲೇರು ಮಾಡಿ ಪೋಂದುಲ್ಲ ಆರು ಅಲ್ಪ ಪೋಯೆ ಕಾರ್ ತಿಕ್ಕುವೆರ್ ಆಡ ಪಾತಿರ್ಗ ಬರ್ಪ ಏರು
ಹಾಂ ಬರ್ಬ thank you.
ಈರ್ ಬಂದ್ರು ಇಜ್ಜಿ thank you ಚಾಡೆ ಬೋರಣ್ಣ ಕೂಡ. ಎಸ್ ನಮ್ಮ ಇಲ್ಲಾರ್ದ ಸೀದಾ ಬನ್ನಾಗ ಮುಲ್ಪ ಒಂಜಿ ಲೈಟ್ ಬೋರ್ಡ್ ಇತ್ತು ನಮಗ ಗಾಡಿಗೆ. ಗಾಡಿದಾಗ ಹೆಂಗ್ ವಸ್ತ್ರಾಭರಣ ವಸ್ತ್ರಾಭರಣ ಹತ್ರ ಇಲ್ಲಿ ಡ್ರೆಸ್ ಪೂರ ಇಡೇಗೆ ಕೊರ್ಪಿ ನಮ್ಮ ದುರ್ಗಾಂಬಿಕಾ ಟೈಲರ್ಸ್. ತುಲೆ ನಮ್ಮ ಮೈನುಲ್ಲೇರು ಅಧ್ಯಕ್ಷರು ಅಂಚನೆ ಕುಡೊಂಜುಲ್ಲೇರು ತುಲೆ ತೆಲ್ಪುಲೆ ತೆಲ್ಪುಲೆ ಜೋರ್ ತೆಲ್ಪುಲೆ ಜೋರ್ ತೆಲ್ಪೋಡು ಆ ಕಮ್ಮಿ ನೀರು ತೆಲ್ತಿನ ಇಂಚನೆ ತೆಲ್ತೊಂದಿಪ್ಪುಲೆ ಪಕ್ಕ ಸಿದ್ದಾಟೆದಕ್ಲ ಎಡ್ಡೆ ಉಂಡು ಡ್ರೆಸ್ ಮಾತಂದೆ ಸ್ಕೂಲ್ದ ಅವು ಸ್ಕೂಲ್ದತೆ ನಾನು ಉಂಡು ಸ್ಕೂಲ್ದ ಹಾಂ ಸ್ಕೂಲ್ದ ಅದೇ ಸ್ಕೂಲ್ದ ಫುಲ್ ಉಂಡು ಡ್ರೆಸ್ ಪೂರ ನಮ್ಮ ಸಿದ್ಧಾರ್ಥ ಕಾಲೇಜ್ ಸ್ಕೂಲ್ದ ಪೂರ ಇಡೆ ಬರ್ಪುಂಡು. ಎಡ್ಡೆ ಪೊಲ್ಲುದು ಕೊರ್ಪೇರು ಬಲಿ ಆಯ್ನಾತು ಬೇಗ ಸಿದ್ಧಾರ್ಥ ಉಪ್ಪುನಕುಲು ತುಲೆ ಏತ್ ಮುಗುಲ್ನಾಗುವ ಬೀರಾರು ಇಬ್ಬರು ಮೇರ್ತುಲೆ ಮೇರು ಎಲ್ಲ ಇದು ನಮ್ಮ ಸೂಪರ್ ಜೋಡಿಗೆ ಬರಲ್ಲ ಕನ್ನಡ. ಎಸ್ ನಮ್ಮ ದುರ್ಗಾಂಬಿಕಾ ಸಿದ್ಧಗಟ್ಟೆಡು ತಿರ್ತು ಸಿದ್ಧಗಟ್ಟೆಡು ನಮ್ಮ ಸೈಂಟ್ ಪ್ಯಾಟ್ರಿಕ್ ಸ್ಕೂಲ್ ದಲ್ಪ ಉಂಡು. ಖಂಡಿತವಾದ್ಲ ಬಲಿ ಬತ್ತಿ ತಿನ್ನಕ್ಲು ನೀವು Subscribe ಮನ್ಪುಲೆ ನಿಕ್ಲು ಇಡೆ ಬತ್ತಿತ್ತರ ನಾನು ಒಂಜಿ ಗಂಟೆ ಬಿಟ್ಲೆ ಅಪ್ಪ ಗೊತ್ತಾಪು ನಮಕ್. ನಮ್ಮ ನಿತೇಶ್ ತೂವರೆ ನಿತಿನ್ ಆರ್ಯನ್ ತೂವರೆ ಬರೋದು ಬರ್ಪ ಬನ್ನಾಗ ಒಂಜಿ ನಿಕ್ಲೇನ್ ತೂಕ ಅಂದ ನೈಕ್ ಬರ್ತೀನಿ ನಾನು ಬರ್ಪೆ.
ಎಸ್ ಅಮ್ಮ ಫೈನಲಿ ರೀಚ್ ಆತ. ಯಾನ್ ಎಕಡೆ ಇಲ್ಲಾರ್ದ ಪಿದಾಡ್ನಾಗ ಅಮ್ಮಡ ಪಾತೀರಿಯೆ ಐತೆ ಅವು ಎಂಕುಲು ಲಾಗ್ ಯೂಟ್ಯೂಬ್ ಸ್ಟಾರ್ಟ್ ಮಲ್ಪುನಾಗ ರಡ್ಡ್ ಜನ ಸ್ಟಾರ್ಟ್ ಮಲ್ತ ಕೋಡಿ ಎತ್ತೊಂದುಂಡು ಖಂಡಿತವಾದ್ಲ ನಿಕಲ ಸಪೋರ್ಟ್ ಆ ಥರ. ಬೊಕ್ಕ ನಡುಟ್ ನಡುಟತ್ ಆ ಅಮ್ಮನ ಬೊಕ್ಕ ಆರನೇ ವೀಡಿಯೋ ಪೂರ ಪಾಠ ಸುಮಾರು ಜನ ಕೇಳೊಂದಿತ್ತೆರ್. ಇತ್ತೆಲೊಂಜಿ ಕಮೆಂಟ್ ಪೂರ ಬತ್ತಿತ್ತುಂಡು ಮಸ್ತ್ ದಿನಡ್ದ್ ಬೊಕ್ಕ ಅಮ್ಮನ ಮತ್ತ ತೂಯಂದ್ ಮಾತೆರ್ನಲ ಎಡ್ಡೆ ಸಪೋರ್ಟ್ ಇತ್ತುಂಡು. ಆಂಡ ಕುಡೊಂಜಿ ವ್ಯಕ್ತಿ ಯಾನ್ ಪಂಡೆ ಅಲ್ಪಾರ್ದ್ ಸೀದ ಇಲ್ಲಾರ್ದ್ ಬನ್ನಗ ಎಂಕ್ಲೆಗ್ ಸಿದ್ಧ ಕಟ್ಟೆಡ್ ಮೈನ್ ಪಂಡ ಯಾನ್ ಕೆಲವು ಡ್ರೆಸ್ ಮಾತ ಅವ್ಲು ಕೊರ್ಪೆ. ಎಂಕಲ ಸ್ಕೂಲ್ ಎಲ್ಲಿ ಪುನಃ ಶಾಲೆದ ಡ್ರೆಸ್ ಎಲ್ಲ ಅವ್ಲೆ ಕೊರೊಂದಿತ್ತೀನಿ ಪೊರ್ಲಾರೆ. ಆಕ್ಲೆ ರಡ್ಡ್ ಜನ ಪರಿಚಯ ಮಲ್ತೆ. ಐಡ್ದ್ ಬೊಕ್ಕ ನಮ್ಮ ಮೈನ್ ಕಿವಿ ಕೊಂಜಿ ಬೊಂಬುಚಿದಿ ಒಂದು ಕುಲ್ಲೊಂದೇರು ಬಾರಿ ಶೋಕಾದ್ ನಿತಿನ್ ನಿತಿನ್ ಶೆಟ್ಟಿಗಾರ್ ಬಂದು ಅತ್ಯುತ್ತಮ ಎಡಿಟರ್.
ಇದೇಗೇನು ಬರಲಿ. ಹಾಂ, ಯಾವ
ಅಂಚ ತುಳು ತೂಯ್ಪಲ ಹೊರ ತೂಯ್ಪಲ ನಿತು ಇರತ್ತೆ ನಿಕಲಂಜಿ ಮಾತೆರೆಲ್ಲ ಸಪೋರ್ಟ್ ಹೊಡ್ದ ಹತ್ರ ಎಂಕಲ್ನ ಇರತ್ತೈದು ಸಾವಿರತ್ತ ಮುಪ್ಪತ್ತ ಏಳು Subscribe ಆಂಡ್ ನಿಕಲ್ನ ಬಗ್ಲ ಆಶೀರ್ವಾದ ಇಂಚನೆ ಇಪ್ಪಡ್.
ಇರುವತ್ತೈದು. ಓ ಪೋತುಂಡ ಮೊಬೈಲ್.
ಮೊಬೈಲ್ ಕಂಬ್ಳದ ಕರೆಕ್ಟ್ ಲೈಟ್ ಮಾಡ್ಲೇಕ
ಮಲ್ಲೇಜಿ ಹೊಸದ್
ಬೊಕ್ಕ ಬೊಕ್ಕಲ್ಲ ಸ್ಯಾಮ್ಸಂಗ್ ದಾಕಲ್ಲ ಎನ್ನ ಬೋತರು ಮೊಬೈಲ್ ಮೂಲ ಸ್ಯಾಮ್ಸಂಗ್ ಅವು ಪನೊಲಿ ದಾಲ ಆಪುಜಿ.
ಹೊಸದ್ ದೆಪ್ಪುಗ ಅವೆಲ್ಲ ಒಂಜಿ ದೆಪ್ಪುಗ.
ಒಂಜಿ ಎರಡು ಸಾಕಲು ಪಂಡೇರು ಸ್ಯಾಮ್ಸಂಗ್ ದಾಕಲು Samsung F fifty four fourteen ಅದ ಅಂದ್ ಅವು ದೆತ್ತಿನಿ ಎಡ್ಡೆತ್ತಿನ ಅಪ್ಪ ಫಸ್ಟ್ ಫಸ್ಟ್ ಎಡ್ಡೆತ್ತಿನ ಮೊಬೈಲ್.
ಹೆಚ್ಚಿನ ಗೊತ್ತು ಎಲ್ಲ ದೆಪ್ಪುಗ ಹೊಸತ್. ನೆಕ್ಸ್ಟ್ ಮಂತ್ ಸೆಪ್ಟೆಂಬರ್.
ಇತ್ತೆ ಬೊಕ್ಕ ಮೂರನ್ ಪೋದು ಪಂಡೆ service station service station service centre ಅವ್ಲು ಪೋದು ಪಂಡೆ ಮೊಬೈಲ್ ಲೈನ್ ಬೈದನಂದು ಅಕ್ಲು ಪಂಡೇರು ಅವು ಇರು ಒಂಜರೆ ವರ್ಷ ಕರಿನತೆ ಪಂಡೇರು. ಅಂಡಲ ಮಸ್ತ್ ಬೇಜಾರಾಂಡ ಅಪ್ಪಗಪ್ಪ ಫಸ್ಟ್ ಬಂದಿತ್ತೀರು ಒಂಜಿ ಮೂಜಿ ನಾಲ್ಕು ವರ್ಷದ ಅಲ್ಲ ಆಪುಜಿ ಮೊಬೈಲ್ ಬಂದಿತ್ತೀರು.
ಎರಡು ವರ್ಷ ಆಯ್ತು.
ರಡ್ಡ್ ಓ ರಡ್ಡು ಒಂಜರೆ ವರ್ಷ ಏನಾಯ್ತು
ಮೊರಂದ ಬರ್ತಡೇ ಆತ ಇದು ದುಂಬು ತೆಗೆದೈತೀನಿ.
ಒಂಬತ್ತು ವರ್ಷ ಅಲ್ಲ ಅಲ್ಲ ಅಂಚ ಆತ ಆತ ಗೊತ್ತೇ ಜಾನ್ಲ ಪಂದಿತ್ತೀರ ಒಂಜಿ ರಡ್ಡು ರಡ್ಡು ಮೂಜಿ ವರ್ಷ ಪೂರ ಬರ್ಪುಂಡು ಎಡ್ಡೆ ಇತ್ತದು ನಾವು ಒಂಜಿ ನಾಲ್ಕು ಇಟ್ಟು ಒಯ್ದನು.
ಹ್ಞೂ ಮಲ್ಲೇಜ್ ನಾನು ಎಲ್ಲ ಯಾವ್ದು ದುಬೈ
ಹ್ಞೂ ನಾಲ್ ಒಂಜಿ ಒಂಜಿ ಬರ್ಪುಂಡು ಬೋಪುಂಡು ಬರ್ಪುಂಡು ಬೋಪುಂಡು ಒಂಜಿ ಒಂಜಿ ಪಿಂಕ್ ಕಲರ್ದ ಶ ಎಲ್ಲ ಅಂಡಪ್ಪ ಕೇಸರಿ ಬಿಳಿ ಹಸಿರು ಬರುವತ ಇಂಡಿಪೆಂಡೆನ್ಸ್
ಎಂಕ್ಲೆ ಮನ್ಪುಡ
ಅಂಚ ಬಾರಿ ಖುಷಿ ಆಂಡ್ ನಿಕಲ್ನ ಸಪೋರ್ಟ್ ಇಂಚನೆ ಇಪ್ಪಾಡು ಎಂಕಲ್ನ ಮಿತ್ತು. ಅಂಚ ಒಂದು ಬೊಕ್ಕದ ಬಂದ್ರೆ
ಬೊಕದಾಲೇಜ್ ನಾನೊಂಜಿ ಹೊಸತು ಚಾನಲ್ ಸ್ಟಾರ್ಟ್ ಆಪುಂಡು ಪಿರ.
ದಾಲೆ ಬೊಕ್ಕ ಮೇರ್ ಎಲ್ಲಂಜಿ ದುಬೈದಾರ್ ಒಂಜಿ ಚಾನಲ್ ತ ಸ್ಟಾರ್ಟ್ ಆಪುಂಡು ಅರಳದಲ್ಲಿ ಅರಳುವ ಪ್ರತಿಭೆಂದು. ಫಸ್ಟ್ ಕುಲು ಆರು ಏರು ಮೈನ್ ಬುರ್ಜು ಖಲೀಫಾತ ಅವನು ದುಬೈಡ್ ದಾದಪುಂಡು ಬುರ್ಜು ಖಲೀಫಾ ಐಟ್ ಏರು ಸ್ಥಾಪನೆ ಮಲ್ತೆರ್ ಆರ್ನ ಫಸ್ಟ್ ಇಂಟರ್ವ್ಯೂ ದೆಪ್ಪೆರ್ ಆರ್ ದೀಪಕ್ ಬಂದು ಇಂಟರ್ವ್ಯೂ ದೆಪ್ಪುನ ಆರೆ.
ಅವೇ ಕಡೆನೆ ಪೋಪುನು
ಬೊಕ್ಕ ಮೇರ್ನ ಏರ್ನ ಕುಡೊಂಜಿ ಏರ್ನ ಪಂಡೆರ್ ಮಾರೆ ದುಂಬುಗೆ ಬ್ರಿಟಿಷ್ ಏರ್ ಪೊಪ್ಪನ ಒಂಜಿ ಅಂದ ಅವು ಅವಳು ಅಕಲ್ನ ರೂಮ್ದಲ್ಲಿ ಪುಲ್ಲೆರ್ ಆರ್ನ ಒಂಜಿ ಉಂದುಂಡುಗೆ ಇಂಟರ್ವ್ಯೂ ದೆಪ್ಪರುಂಡುಗೆ.
ಬ್ರಿಟಿಷ್ ಪೊಪ್ಪ ಅವ್ಲು ಇಪ್ಪುನ
ಅಂಚ ಅಂಚ ಮಾತ ಕತೆ. ಓಕೆ ನಮ್ಮ ನೆಕ್ಸ್ಟ್ the log ತಿಕ್ಕ ಬಾಯ್ ಮಾತಾರಿಗ್ಲ. ಓ ಕೈ ಓ ಸೊ ಬಾಯ್.
ಅಡ್ಡ
ಏ ಒಂದು ಬೋರ್ಡ್ ಮೈನ್ ಅವಂದಿ ನಮ್ಮ.
ದಾದ
ಓಕೆ ನಮ್ಮ ನೆಕ್ಸ್ಟ್ ಲಾಗ್ ತಿಕ್ಕ ಬಾಯ್ ಮಾತಾರಿಗ್ಲ ಬಾಯ್.
ಬೈ.